ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದ ಇಲ್ಲಿ? ಲಕ್ಷ್ಮಿ ಎಲ್ಲಿ ಹೋಗಿದ್ದಾಳೆ? ಎಲ್ಲಿ ಕಾಣೆ ಆಗಿದ್ದಾಳೆ? ಫೈನಲಿ ಲಕ್ಷ್ಮಿಗೆ ದೊಡ್ಡಪ್ಪ ಸತ್ಯ ಹೇಳ್ಬಿಡ್ತಾರ? ಸಮಾಧಾನ ಮಾಡಬೇಕಾಗಿರೋ ದೊಡ್ಡಪ್ಪ ಮಾಡೋದೇನು? ಮತ್ತೆ ಬಿರುಗಾಳಿ ಎದ್ಬಿಡತ್ತ? ಕಾವೇರಿಗೆ ಶಾಕ್. ಏನಾಗ್ತದ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಲಕ್ಷ್ಮಿಗೆ ವೈಷ್ಣವ್ ಹಾಗೆ ಕೀರ್ತಿ ಫ್ರೆಂಡ್ಶಿಪ್ ಮೇಲೆ ಅನುಮಾನ ಬರುತ್ತೆ. Because ಯಾಕಿದು, ಯಾಕೆ ಈ ರೀತಿ ಆಗ್ತದೆ? ನಿಜವಾಗ್ಲೂ ಇವರಿಬ್ರು ಫ್ರೆಂಡ್ಸಾ? ಫ್ರೆಂಡ್ಸ್ ಯಾರಾದರೂ ಈ ರೀತಿ ಇರ್ತಾರ ಅಂತ ಅನುಮಾನ. ಜೊತೆಗೆ ಅದನ್ನು ಖಾತ್ರಿ ಮಾಡ್ಕೊಳ್ಳೋಕೆ ಅಂತ ಯಾವಾಗ ಕೀರ್ತಿ ವೈಷ್ಣವ್ನ ಕರ್ಕೊಂಡು ಕೆರೆ ಹತ್ರ ಹೋದ್ಲು, ಆಗ ಅವ್ರು ಆಡೋ ಮಾತುಗಳು ಎಲ್ಲವೂ ಕೂಡ ಲಕ್ಷ್ಮಿಯ ಮನಸ್ಸಲ್ಲಿ ಇದ್ದಂತಹ ಗೊಂದಲ, ಅನುಮಾನನ ಜಾಸ್ತಿ ಮಾಡುತ್ತೆ. ಜೊತೆಗೆ ಒಬ್ಬ ಫ್ರೆಂಡ್ ಅವನ ಹೆಂಡತಿ ಅವನ ಜೊತೆ ಮಾಡಿದ್ರೆ ಅದನ್ನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂದರೆ ಖಂಡಿತ ಫ್ರೆಂಡ್ಶಿಪ್ಪನಲ್ಲಿ ಇದೆಲ್ಲ ಸಾಧ್ಯನಾ? ಖಂಡಿತ ಇದು ಯಾವುದೂ ಕೂಡ ಫ್ರೆಂಡ್ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವಳು ಯೋಚನೆ ಮಾಡ್ತಾಳೆ. ಅವಳ ಯೋಚನೆಗಳ ಜೊತೆಗೆ ಸಾಕಷ್ಟು ಎವಿಡೆಂಟ್ ಸಿಚುವೇಶನ್ಸ್ನ ಕೂಡ ಅವಳು ನೆನಪು ಮಾಡ್ಕೋತಾಳೆ. ಈ ಕಡೆ ಸುಪ್ರೀತಾ ಅವರು ಯಾವುದೇ ಕಾರಣಕ್ಕೂ ಕೀರ್ತಿ ಆಲ್ಬಮ್ ಸಾಂಗಲ್ಲಿ ಮಾಡೋದಕ್ಕೆ ನಾನು ಬಿಡುವುದಿಲ್ಲ, ನನಗಿಷ್ಟ ಇಲ್ಲ ಅಂತ ಹೇಳಿದ್ದು. ನಂತರ ಈ ಕಡೆ ಲಕ್ಷ್ಮಿಗೆ ಬಂದು ನೀನು ಕೂಡ ಅವಳು ಆಲ್ಬಮ್ ಸಾಂಗಲ್ಲಿ ಮಾಡಬಾರ್ದು, ಆ ರೀತಿ ನೀನು ನೋಡ್ಕೋಬೇಕು ಅಂದಾಗ ಈ ಕಡೆ ಲಕ್ಷ್ಮಿ ನಾನೇ ಎಲ್ಲ ಆಲ್ಬಮ್ ಸಾಂಗಲ್ಲೂ ಮಾಡೋಕ್ಕಾಗತ್ತಾ ಅಂದಾಗ ನೀನು ಎಲ್ಲ ಆಲ್ಬಮ್ ಸಾಂಗಲ್ಲಿ ಮಾಡೋಕ್ಕಾಗಲ್ಲ, ಆದರೆ ಏಳು ವಿಷಯದಲ್ಲಿ ಮಾತ್ರ ನೀನು ಹುಷಾರಾಗಿರಬೇಕು ಅಂದದ್ದು. ಕೃಷ್ಣ, ಅಜ್ಜಿ ಎಲ್ಲರೂ ಕೂಡ ವೈಷ್ಣವ್ ಸಮೇತ ಕೀರ್ತಿಯಿಂದ ದೂರ ಇರಬೇಕು ಅಂದದ್ದು. ಯಾವುದೇ ಕಾರಣಕ್ಕೂ ಕೀರ್ತಿನ ನೀನು ಹತ್ರ ತನ್ಕೋಬಾರ್ದು ಅಂದಿದ್ದು. ಒಮ್ಮೆ ಅಜ್ಜಿ ಸತ್ಯನೇ ಹೇಳೋಕೆ ಹೊರಟ್ಬಿಟ್ಟಿದ್ದು. ಈ ಕಡೆ ವೈಷ್ಣವ್ ಸತ್ಯನೇ ಹೇಳೋಕೆ ಹೋದಾಗ ತಬ್ಬಿಬ್ಬಾಗಿದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ನಿತಿನ್ ಅವತ್ತು ಏನಿದು, ನಿನ್ನ ಮಾಜಿ ಗಂಡನ ಪ್ರೇಮಿ, ನಿನ್ನ ಗಂಡನ ಪ್ರೇಮಿ ಜೊತೆ ಬಂದಿದ್ಯಾ, ಮಾಜಿ ಪ್ರೇಮಿ ಜೊತೆ ಅಂದಿದ್ದು. ಕೀರ್ತಿಗೆ ನಿನ್ನ ಮಾಜಿ ಪ್ರೇಮಿಯ ಹೆಂಡತಿ ಜೊತೆ ಬಂದಿದ್ಯಾ ಶಾಪಿಂಗಿಗೆ ಅಂತ ರೇಗಿಸಿದ್ದು. ಮತ್ತೊಂದು ದಿನ ಕೀರ್ತಿ ತಾಳಿ ಮಾಂಗಲ್ಯ ಸರನ ಇಟ್ಕೊಂಡು ಇದು ನನಗೇ ಬೇಕು, ಬೇಕಿದ್ರೆ ನಿನಗೆ 100 ಇಂಥದನ್ನು ತೆಕ್ಕೊಡ್ತೀನಿ ಅಂತ ಹೇಳಿದ್ದು. ಇದು ಎಲ್ಲವನ್ನ ನೆನಪು ಮಾಡ್ಕೊಂಡಂತ ಲಕ್ಷ್ಮಿಗೆ ಖಾತ್ರಿ ಆಗ್ಬಿಡುತ್ತೆ ಇವರಿಬ್ರು ಫ್ರೆಂಡ್ಶಿಪ್ ಅಲ್ಲ ಅಂತ. ಹಾಗಾಗಿ ಅದನ್ನು ತಿಳ್ಕೊಳ್ಳೇಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಈ ಕಡೆ ಕಾವೇರಿ ಅವರ ಇಂಟೆನ್ಷನ್ ಕೂಡ ಅದೇ ಆಗಿದೆ. ಹಾಗಾಗಿ ಲಕ್ಷ್ಮಿ ಈ ವಿಷಯನ ತಿಳ್ಕೋಬೇಕು, ಆ ರೀತಿ ಅವರು ಪ್ರಚೋದನೆ ಮಾಡ್ತಾರೆ. ಫೈನಲಿ ಇಲ್ಲಿ ಲಕ್ಷ್ಮಿ ಕೀರ್ತಿ ಹಾಗೆ ವೈಷ್ಣವ್ ನಡುವೆ ಇರೋ ಸಂಬಂಧನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾಳೆ. ಅದಕ್ಕೋಸ್ಕರನೇ ಮನೆಯಿಂದ ಹೊರಡ್ತಿದ್ದಾಳೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಹಾಗಾಗಿ ಇವತ್ತು ನಾನು ಅನ್ಕೊಂಡಿದ್ದೆಲ್ಲ ಕೂಡ ಆಗತ್ತೆ. ಕೀರ್ತಿ ವೈಷ್ಣವ್ ಲವ್ ಸ್ಟೋರಿ ಗೊತ್ತಾಗ್ತಿದ್ದಾಗೆ ಲಕ್ಷ್ಮಿ ಅವನ ಲೈಫಿಂದ ಆಚೆ ಹೋಗ್ತಾಳೆ. ಆ ನಂತರ ಕೀರ್ತಿ ಇದನ್ನೆಲ್ಲ ಮಾಡಿದ್ಲು ಅಂತ ವೈಷ್ಣವ್ ಲಕ್ಷ್ಮಿ ಕೀರ್ತಿನ ಈ ಮನೆಯವರೆಲ್ಲ ಸೇರ್ಕೊಂಡು ದೂರ ಮಾಡ್ತಾರೆ. ಆ ನಂತರ ನನ್ನ ಮಗ ನನಗೆ ಸಿಗ್ತಾನೆ ಅಂತ ಫುಲ್ ಖುಷಿಯಲ್ಲಿ ಸ್ಪೀಕರ್ನ ಹೆಡ್ಫೋನ್ನ ಹಾಕೊಂಡು ಸಾಂಗ್ಸ್ ಕೇಳ್ತಿದ್ದಾರೆ. ಈ ಕಡೆ ಸುಪ್ರೀತಾ ಕೂಡ ಲಕ್ಷ್ಮಿನ ಫಾಲೋ ಮಾಡ್ಕೊಂಡು ಹೋಗಬಾರ್ದು ಅಂತ ಕಾರ್ನ ಕೂಡ ಪಂಚರ್ ಮಾಡ್ತಾರೆ. Because Supreetha follow ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ಲ. ಈ ಕಡೆ ಲಕ್ಷ್ಮಿ ಕೀರ್ತಿ ಹಾಗೆ ವೈಷ್ಣವ್ ಇಬ್ಬರನ್ನ ಕೂಡ ಫೋನ್ ಮಾಡಿ ಬರೋಕೆ ಹೇಳಿದಾಳೆ. ಈ ಕಡೆ ಬರ್ತಿದ್ದಾಗೆ ಚಾರ್ಜ್ ಮಾಡೋಕೆ ಶುರು ಮಾಡ್ತಿದ್ದಾಳೆ, ಪ್ರಶ್ನೆಗಳ ಸುರಿಮಳೆನೆ ಸುರಿಸ್ತಿದ್ದಾಳೆ. ಇಬ್ರನ್ನೂ ನಾನೇ ಕರೆದದ್ದು, ಗೊಂದಲ ಅದ, ಆ ಗೊಂದಲನ ನಿವಾರಣೆ ಮಾಡ್ಕೋಬೇಕು. ನಿಮ್ಮಿಬ್ರನ್ನ ಫ್ರೆಂಡ್ಶಿಪ್ ಅಂತ ಅನ್ಕೋತಂದೆ, ಆದರೆ ಯಾಕೋ ಇತ್ತೀಚೆಗೆ ಆ ರೀತಿ ಅನ್ನಿಸ್ತಿಲ್ಲ. ತುಂಬ ಜನ ಹೇಳಿದ್ರು ನಿಮ್ಮಿಬ್ಬರ ಬಗ್ಗೆ, ನಿಮ್ಮದು ಪ್ರೀತಿ ಅಲ್ಲ, ಅದಕ್ಕೆ ಹೊರತಾಗಿ ಏನೋ ಇದೆ, ಬೇರೆ ಏನೋ ಸಂಬಂಧ ಅಂತ ಹೇಳಿದರು. ಆದರೆ ನಾನು ಮಾತ್ರ ಅದು ಯಾವುದಕ್ಕೂ ಕೂಡ ಕಿವಿ ಕೊಡಲಿಲ್ಲ. ಆದರೆ ಇವತ್ತು ನನಗೆ ಅನ್ಸೋಕೆ ಶುರುವಾಗಿದೆ, ಅದಕ್ಕೋಸ್ಕರ ಪ್ರಶ್ನೆ ಕೇಳ್ತಿದ್ದೀನಿ, ನೇರವಾಗಿ ಉತ್ತರ ಕೊಡಿ, ನೀವಿಬ್ರು ನಿಜವಾಗ್ಲೂ ಫ್ರೆಂಡ್ಸಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ಗೆ ಏನು ಹೇಳೋದಪ್ಪ ಅಂತ ಅನ್ಕೋತಿದ್ರೆ, ಈ ಕಡೆ ಕೀರ್ತಿ ಸತ್ಯ ಹೇಳ್ಬಿಟ್ರೆ ಏನು ಮಾಡೋದಪ್ಪ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಕೀರ್ತಿ, ಇಷ್ಟಿನ ಯಾಕೆ ಅನುಮಾನ ಬರ್ಲಿಲ್ವಾ ಲಕ್ಷ್ಮಿ, ಇವತ್ತು ಪ್ರಶ್ನೆ ಮಾಡ್ತಿದ್ಯಲ್ಲ ಅಂದಾಗ ಅನುಮಾನ ಬಂದಿತ್ತು, ಆದ್ರೆ ನನಗೆ ನಾನೇ ಅದಿಲ್ಲ ಅಂತ ಅನ್ಕೋತಿದ್ದೆ. ಆದ್ರೆ ಇವಾಗ ನಡೆದಿರೋ ಎಲ್ಲ ಘಟನೆಗಳನ್ನ ನೋಡಿದ್ರೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ, ನನಗೆ ಅನುಮಾನ ಬರ್ತದೆ ನಿಮ್ಮಿಬ್ರದ್ದು ಫ್ರೆಂಡ್ಶಿಪ್ ಅಲ್ಲ ಅಂತ. ಯಾರಾದರೂ ಬೆಸ್ಟ್ ಫ್ರೆಂಡ್ಸ್ ಈ ರೀತಿ ಇರ್ತಾರ, ಒಬ್ರಿಗೊಬ್ರು ನೋವು ಮಾಡಿಕೊಂಡು? ಜೊತೆಗೆ ಅವತ್ತು ಆಲ್ಬಮ್ ಸಾಂಗ್ ದಿನ ನಿಮಗೆ ಅನ್ಯಾಯ ಆಯಿತು, ನಿಮ್ಮ ನೋವನ್ನ ಪಡಬೇಕಾದ್ರೆ ನಂಗೆ ಸಂಕಟ ಆಗ್ತಿತ್ತು, ನಿಮಗೆ ಅನ್ಯಾಯ ಆಗಿದೆ ನಮ್ಮಿಂದ ಅಂತ. ಆದರೆ ಸತ್ಯ ಗೊತ್ತಾಯ್ತು, ನೀವು ನನ್ನನ್ನು ಆಲ್ಬಮ್ ಸಾಂಗಿಂದ ಆಚೆ ಇಡಬೇಕು ಅಂತ ಅಷ್ಟೆಲ್ಲ ಪ್ರಯತ್ನ ಪಟ್ರ? ಯಾರಾದರೂ ಬೆಸ್ಟ್ ಫ್ರೆಂಡ್ ಈ ರೀತಿ ಮಾಡ್ತಾರಾ? ಹೆಂಡತಿಗೆ ಜಲಸ್ ಇರಬೇಕು, ಆದರೆ ನಿಮ್ಗೆ ಯಾಕೆ? ಯಾವುದಾದ್ರೂ ಬೆಸ್ಟ್ ಫ್ರೆಂಡ್ಸ್ ಅವ್ರಿಗೆ ಮದುವೆ ಆಗಿದೆ ಅಂತ ಗೊತ್ತಿತ್ತು ಈ ರೀತಿ ಪೊಸೆಸಿವ್ ಆಗಿ ಯಾರು ಬಿಹೇವ್ ಮಾಡ್ತಾರೆ? ಖಂಡಿತ ಇದು ಯಾವುದನ್ನ ಕೂಡ ನನಗೆ ಫ್ರೆಂಡ್ಶಿಪ್ಪಲ್ಲಿ ಅಕ್ಸೆಪ್ಟ್ ಮಾಡೋಕೆ ಆಗ್ತಿಲ್ಲ ಅಂತ ಹೇಳಿದಾಗ, ಸರಿ ನೀನು ಏನು ಮಾಡ್ತಿದ್ಯೋ ಒಳ್ಳೇದನ್ನೇ ಮಾಡ್ತಿದ್ಯಾ ಲಕ್ಷ್ಮಿ, ಖಂಡಿತ ನೀನು ಕೇಳಿದ್ದು ನನಗೂ ಕೂಡ ಒಳ್ಳೇದೇ ಆಯಿತು. ಏನು ಪ್ರಶ್ನೆ ಕೇಳಬೇಕು ಕೇಳು, ಎಲ್ಲವಕ್ಕೂ ಕೂಡ ನಾನು ಕೂಡ ನೇರವಾಗಿ ಉತ್ತರ ಕೊಟ್ಬಿಡ್ತೀನಿ ಅಂತಾರೆ. ಅದಕ್ಕೆ ಹೇಳಿ, ಇವತ್ತೇನೇ ಇದ್ರೂ ಪ್ರಶ್ನೆಗಳು ನಂದು, ಉತ್ತರಗಳು ನಿಮ್ಮದು, ನಿಮ್ಮಿಬ್ಬರ ನಡುವೆ ಏನಿದೆ? ಬೆಸ್ಟ್ ಫ್ರೆಂಡ್ಸ್ ಅಂತೂ ಅಲ್ಲ, ಅದಕ್ಕೆ ಹೊರತಾಗಿ ಬೇರೆ ಏನೋ ಇರಬೇಕಲ್ವಾ, ಏನದು ಸಂಬಂಧ ಅಂತ ಕೇಳ್ತಿದ್ದಾಳೆ. ಈ ಕಡೆ ವೈಷ್ಣವ್ ಹೆದರುತ್ತಿದ್ರೆ ಈ ಕಡೆ ಕೀರ್ತಿ, ಏನು ಮಾತಾಡ್ತಿದ್ಯಾ ಲಕ್ಷ್ಮಿ ನೀವು? ನಾವಿಬ್ರು ಗುಡ್ ಫ್ರೆಂಡ್ಸ್ ಅಷ್ಟೇ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅಂದಾಗ, ಇಲ್ಲ ನನ್ಗೆ ಯಾಕೋ ನಿಮ್ಮಿಬ್ರು ಫ್ರೆಂಡ್ಶಿಪ್ ನೋಡಿದ್ರೆ ನೀವಿಬ್ರು ಗುಡ್ ಫ್ರೆಂಡ್ಸ್ ಅಂತ ಅನ್ನಿಸ್ತಾನೆ ಇಲ್ಲ ಅಂತ ಹೇಳ್ತಾಳೆ. ಹೌದಾ, ನಾವು ಚಿಕ್ಕದ್ರಿಂದ ತುಂಬಾ ಕ್ಲೋಸ್ ಆ್ಯಂಡ್ ಬೆಸ್ಟ್ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಶಿಪ್ಪಲ್ಲಿ ನೀನು ಈ ರೀತಿ ಡೌಟ್ ಪಟ್ಬಿಟ್ಟಿಯಲ್ಲ ಲಕ್ಷ್ಮಿ, ನನ್ಗೆ ಎಷ್ಟು ನೋವಾಗ್ತದೆ ಗೊತ್ತಾ? ಒಂದು ನಿಷ್ಕಲ್ಮಶವಾದ ಫ್ರೆಂಡ್ಶಿಪ್ ಮಧ್ಯೆ ಇಂಥ ಅನುಮಾನ ಹುಟ್ಬಿಡ್ತಾ ಅಂತ. ನಿಮ್ಮ ಮಧ್ಯೆ ಬರೋದ್ರಿಂದ ಈ ರೀತಿ ಆಗತ್ತೆ, ನಮ್ಮ ಫ್ರೆಂಡ್ಶಿಪ್ಗೆ ಕಳಂಕ ಬೀಳುತ್ತೆ ಅಂದರೆ ನಾನು ಬರೋದೇ ಇಲ್ಲ. ಎಲ್ಲರ ಮಾತನ್ನು ನಂಬ್ಕೊಂಡು ಈ ರೀತಿ ಅನುಮಾನ ಪಟ್ಟು ನಾನು ಪೊಸೆಸಿವ್ ಆಗಿ ಬಿಹೇವ್ ಮಾಡಿದ್ದೀನಿ, ಹಾಗಂದ ಮಾತ್ರಕ್ಕೆ ನಮ್ಮಿಬ್ಬರ ನಡುವೆ ಬೇರೆ ಏನೋ ಪ್ರೀತಿ ಸಂಬಂಧ ಇದೆ ಅಂತ ಕಲ್ಪನೆ ಮಾಡ್ಕೊಂಡು ಬಂದು ಈ ರೀತಿ ಪ್ರಶ್ನೆ ಮಾಡ್ತಿದ್ಯಲ್ಲ, ಖಂಡಿತ ಇದು ಎಲ್ಲವೂ ಕೂಡ ನನಗೆ ತುಂಬಾ ಹರ್ಟ್ ಆಗ್ತದೆ ಅಂತ ಹೇಳ್ತಿದ್ದಾಳೆ.
ಈ ಕಡೆ ವೈಷ್ಣವ್ಗೆ ಶಾಕ್ ಆಗ್ತದೆ, ಏನಿದು ಕೀರ್ತಿ ಈ ರೀತಿ ಮಾತಾಡ್ತಿದ್ದಾಳಲ್ಲ ಅಂತ. ನಂತರ ಈ ಕಡೆ ಲಕ್ಷ್ಮಿ, ಏನು ಹೇಳ್ತಿದ್ರ, ನೀವು ನಿಜ ಹೇಳ್ತಿದ್ರ ಅಂದಾಗ ಕಣ್ಣೀರು ಹಾಕೊಂಡು ಕೀರ್ತಿ ಮೆಗಾ ಡ್ರಾಮಾ ಮೆಲೋ ಡ್ರಾಮಾನೇ ಶುರು ಮಾಡಿಬಿಡ್ತಾಳೆ. ಅಷ್ಟರಲ್ಲಿ ತಮ್ಮ ಮಗಳು ಏನು ಮಾಡ್ಕೋತಾಳೋ ಅಂತ ಅನ್ಕೊಂಡು ಫಾಲೋ ಮಾಡಿಕೊಂಡು ಕಾರುಣ್ಯ, ಕೀರ್ತಿ ಅಮ್ಮ ಕಾರುಣ್ಯ ಆಂಟಿ ಕೂಡ ಬಂದಿದ್ದಾರೆ. ಅವ್ರಿಗೆ ಮಗಳ ವರ್ತನೆ ನೋಡಿ ಅವ್ರಿಗೂ ಕೂಡ ಶಾಕ್ ಆಗ್ತದೆ. ದೂರದಿಂದಾನೇ ನೋಡ್ತಿದ್ದಾರೆ, ಏನಿದು ಕೀರ್ತಿ ಯಾಕೆ ಸತ್ಯ ಹೇಳಲಿಲ್ಲ, ಇನ್ಯಾವ ಮೆಗಾ ಡ್ರಾಮಾ ಮಾಡೋಕೆ ಶುರು ಮಾಡ್ತಿದ್ದಾಳೆ ಇವಳು ಅಂತ ಅನ್ಕೋತಿದ್ದಾರೆ. ನಂತರ ಸರಿ ಬಿಡು ಲಕ್ಷ್ಮಿ, ನಿನಗೆ ನಾನು ಮಧ್ಯ ಬರೋದ್ರಿಂದ ಈ ರೀತಿ ಅನುಮಾನ ಬರುತ್ತೆ ಅಂದರೆ ಇನ್ಯಾವತ್ತೂ ಕೂಡ ನಾನಿಬ್ಬರ ನಡುವೆ ಬರೋದೇ ಇಲ್ಲ ಅಂತ ಹತ್ಕೊಂಡು ಅಲ್ಲಿಂದ ಹೊರಟೆ ಹೋಗ್ಬಿಡ್ತಾಳೆ. ನಂತರ ಈ ಕಡೆ ಲಕ್ಷ್ಮಿ, ಸಾರಿ, ನಾನು ನಿಮ್ಮ ಮೇಲೆ ಅನುಮಾನ ಪಟ್ಟು ಈ ರೀತಿ ಮಾಡಿಬಿಟ್ಟೆ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಒಂದು ನಿಮಿಷ ನೀವು ಎಲ್ಲೇ ಇರಿ ಲಕ್ಷ್ಮಿ ಅವರೇ, ನಾನು ಕೀರ್ತಿ ಹತ್ರ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳಿ ವೈಷ್ಣವ್ ಕೀರ್ತಿ ಬಳಿಗೆ ಬರ್ತಾನೆ. ಈ ಕಡೆ ಕೀರ್ತಿಯ ಹಾಗೆ ವೈಷ್ಣವ್ ಇಬ್ರು ಕೂಡ ಮಾತಾಡ್ತಿರೋದನ್ನ ಕಾರುಣ್ಯ ಆಂಟಿ ಗಮನಿಸ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ತುಂಬಾನೇ ಕಣ್ಣೀರು ಹಾಕ್ತಿದ್ದಾಳೆ. ಎಂತ ಪಾಪಿ ನಾನು, ನನ್ಗೆ ಅನುಮಾನ ಬಂತು ಅಂತ ಅದನ್ನ ಬಗೆಹರಿಸ್ಕೋಬೇಕು ಅಂತ ಇಬ್ರು ಕೂಡ ಬಂದು ಕೇಳ್ಬಿಟ್ನಲ್ಲ. ಇಬ್ರು ಕೂಡ ತುಂಬ ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿದ್ದಾರೆ, ಇಬ್ರು ಕೂಡ ತುಂಬ ಬೆಸ್ಟ್ ಫ್ರೆಂಡ್ಸ್. ಕೀರ್ತಿ ಅವರು ಹೇಳಿದ್ ನೋಡಿದ್ರೆ ಅರ್ಥ ಆಗೋಯ್ತು. ಆದರೆ ಅವರಿಬ್ಬರು ಫ್ರೆಂಡ್ಶಿಪ್ ಬಗ್ಗೆ ನಾನು ಇಂಥ ಡೌಟ್ ಪಟ್ಬಿಟ್ನಲ್ಲ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು. ಕೀರ್ತಿ ವೈಷ್ಣವ್ ನಡುವೆ ಇರೋ ಒಂದು ಪವಿತ್ರವಾದ ಸ್ನೇಹ ಸಂಬಂಧನ ತಪ್ಪರ್ಥ ತಿಳ್ಕೊಂಬಿಟ್ಟು ತಪ್ಪರ್ಥನ ಕಲ್ಪಿಸ್ಬಿಟ್ನಲ್ಲ, ಛೀ ನಾನು ತಪ್ಪು ಮಾಡಿಬಿಟ್ಟೆ ಅಂತ ತುಂಬಾನೇ ಅಳ್ತಿದ್ದಾಳೆ. ಅವಳಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಪಾಪ ಪ್ರಜ್ಞೆ ಕಾಡ್ತಿದೆ ಲಕ್ಷ್ಮಿಗೆ. ನಂತರ ಈ ಕಡೆ ವೈಷ್ಣವ್ ಬಂದು, ಏನು ಮಾಡ್ದೆ ಲಕ್ಷ್ಮಿ, ಏನು ಮಾಡ್ದೆ ಕೀರ್ತಿ, ಯಾಕೆ ಈ ರೀತಿ ಮಾಡ್ದೆ, ಯಾಕೆ ಸುಳ್ಳು ಹೇಳ್ದೆ ನಮ್ಮಿಬ್ಬರ ನಡುವೆ ಇರೋದಕ್ಕೆ ಅಂತ ಕೇಳಿದಕ್ಕೆ, ಏನಿದೆ ನಮ್ಮಿಬ್ಬರ ನಡುವೆ ಅಂತ ಕೇಳಿದಾಳೆ ಕೀರ್ತಿ. ಯಾಕೆ ನಿನಗೆ ಗೊತ್ತಿಲ್ವಾ ನಮ್ಮಿಬ್ಬರ ನಡುವೆ ಏನಿತ್ತು ಅಂತ ಅಂತ ವೈಷ್ಣವ್ ಕೇಳಿದಕ್ಕೆ, ಏನಿತ್ತು ಅದೆಲ್ಲ ಮುಗ್ದೋಯ್ತು, ನಮ್ಮಿಬ್ಬರ ನಡುವೆ ಇರೋದು ಫ್ರೆಂಡ್ಶಿಪ್ ಅಷ್ಟೇ, ಅದ್ರ ಬಗ್ಗೆನೇ ನಾನು ಮಾತಾಡ್ತಿದ್ದೀನಿ, ಅದನ್ನೇ ಹೇಳಿದೆ ಲಕ್ಷ್ಮಿಗೂ ಕೂಡ ಅಂದಾಗ, ನಾಟಕ ಮಾಡಬೇಡ ಕೀರ್ತಿ, ಲಕ್ಷ್ಮಿಯವ್ರು ನಿನ್ನ ನಾಟಕ ನಿನ್ನ ಕಣ್ಣೀರನ್ನ ನಂಬಬಹುದು, ಆದರೆ ನಾನು ನಂಬೋದಿಲ್ಲ, ನಿನಗೂ ಗೊತ್ತು, ಸುಮ್ಮನೆ ನಿಜ ಹೇಳು, ಯಾಕೆ ಈ ನಾಟಕ ಮಾಡ್ತಿದ್ಯಾ ಅಂದಾಗ, ಏನು ಮಾತಾಡ್ತಿದ್ಯಾ ವೈಷ್ಣವ್ ನೀನು, ನಾನು ನಿಜನೇ ಮಾತಾಡ್ತಿದ್ದೀನಿ, ನಮ್ಮಿಬ್ಬರ ನಡುವೆ ಫ್ರೆಂಡ್ಶಿಪ್ ಇಟ್ಟರೆ ಅಂಥ ಭಾವನೆ ಏನೂ ಕೂಡ ನನಗೆ ನಿನ್ನ ಮೇಲೆ ಫೀಲಿಂಗ್ಸೇ ಇಲ್ಲ ಅಂತ ಹೇಳ್ತಾಳೆ ಕೀರ್ತಿ. ಅದಕ್ಕೆ ಈ ಕಡೆ ವೈಷ್ಣವ್ ಶಾಕ್ ಆಗ್ತಿದ್ದಾನೆ. ಹಾಗಿದ್ರೆ ಇದೆಯಲ್ವನು ಯಾಕೆ ನೀನು ಮಾಡ್ದೆ ಅಂದಾಗ, ಹೇಳ್ತಿದ್ದೀನಲ್ವ ಏನಾಯಿತು ಎಲ್ಲ ಕೂಡ ಮುಗ್ದೋಯ್ತು, ನನಗಂಥ ಭಾವನೆಗಳಿಲ್ಲ ನಿನ್ನ ಮೇಲೆ, ನಿಜ ಹೇಳು ವೈಷ್ಣವ್, ನೀನು ನಿನ್ನ ಲಕ್ಷ್ಮಿ ಜೊತೆ ತುಂಬ ಚೆನ್ನಾಗಿದ್ಯಾ, ಆರಾಮಾಗಿದ್ಯಾ ಅಂತ ಕೇಳಿದಾಗ, ನಾನು ಲಕ್ಷ್ಮಿಯವ್ರ ಜೊತೆ ಚೆನ್ನಾಗೇ ಇದ್ದೀನಿ, ಆರಾಮಾಗಿದ್ದೀನಿ, ಆದರೆ ನೀನು ಹೇಳುವಂಥದ್ದಾಗೆ ನಾನು ನಿಜನೇ ಹೇಳ್ತಿದ್ದೇನೆ ವೈಷ್ಣವ್, ನೀನು ಎಷ್ಟೇ ಬಾರಿ ಕೇಳಿದ್ರು ಇಷ್ಟೇ ಉತ್ತರ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಷ್ಣವ್ ಹೋಗ್ತಾನೆ, ಲಕ್ಷ್ಮಿ ಇಲ್ಲ, ಲಕ್ಷ್ಮಿ ಅವರೇ ಲಕ್ಷ್ಮಿ ಅವರೇ ಅಂತ ಕೂಗ್ತಿದ್ದಾನೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ, ತುಂಬಾನೇ ಗಾಬರಿ ಆಗ್ತಿದ್ದಾನೆ. ಆ ಕಡೆ ಕಾವೇರಿ ಅವರಂತೂ ಖುಷಿಯಿಂದ ತೇಲಾಡ್ತಿದ್ದಾರೆ, ಖಂಡಿತ ಮನೆಗೆ ಬರ್ತಿರುವಷ್ಟರಲ್ಲಿ ಖಂಡಿತ ಎಲ್ಲ ಸಂಬಂಧ ಕೂಡ ಮುರಿದು ಬಿದ್ದಿರತ್ತೆ ಅಂತ. ನಂತರ ಈ ಕಡೆ ಕಾರುಣ್ಯ ಅವರು ಮನೆಗೆ ಬರ್ತಿದ್ದಾಗೆ ಕೀರ್ತಿನ ವಿಚಾರಿಸ್ತಿದ್ದಾರೆ. ಏನ್ ಕೀರ್ತಿ, ಯಾಕೆ ಡ್ರಾಮಾ ಮಾಡ್ತಿದ್ಯಾ? ನಿನಗೆ ವೈಷ್ಣವ್ ಮೇಲೆ ಪ್ರೀತಿ ಇಲ್ವಾ? ಯಾವುದೇ ರೀತಿ ಎಲ್ಲ ಪ್ರೀತಿನೂ ಮರ್ತು ಬಿಟ್ಯಾ? ವೈಷ್ಣವ್ನ ಮರ್ತು ಬಿಟ್ಯಾ? ಇದನ್ನ ನಂಬೇಕಾ ನಾನು? ಯಾವ ಮೆಗಾ ಡ್ರಾಮಾ ಮಾಡೋಕೆ ಶುರು ಮಾಡ್ತಿದ್ಯಾ ಅಂದಾಗ, ಇಲ್ಲಮ್ಮು, ಆ ರೀತಿ ಏನೂ ಇಲ್ಲ ಅಂತ ಖುಷಿಯಿಂದ ಹೇಳ್ತಿದ್ದಾಳೆ. ನಾನು ನಂಬೋದಿಲ್ಲ ಬೇಬಿ, ನಾನು ಸುಳ್ಳು ಹೇಳ್ತಿದ್ಯಾ? ಯಾವ ನಾಟಕ ಮಾಡೋಕೆ ಹೊರಟಿದ್ಯಾ ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಕೀರ್ತಿ ಅಂತೂ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಆ ಕಡೆ ಲಕ್ಷ್ಮಿ ಎಲ್ಲೋದ್ಲು ಅಂತ ಅನ್ಕೊಂಡ್ರೆ ತನ್ನ ದೊಡ್ಡಪ್ಪನ ಹತ್ರ ಓಡ್ ಬಂದಿದ್ದಾಳೆ. ದೊಡ್ಡಪ್ಪ ಅಂತ ಅಪ್ಕೊಂಡು ಕಣ್ಣೀರು ಹಾಕೊಂಡು, ದೊಡ್ಡಪ್ಪ ನಾನು ತಪ್ಪು ಮಾಡಿಬಿಟ್ಟೆ ದೊಡ್ಡಪ್ಪ. ಕೀರ್ತಿ ಹಾಗೆ ವೈಷ್ಣವ್ ಅವರು ಎಂಥ ಒಳ್ಳೆ ಸ್ನೇಹಿತರು, ತುಂಬಾ ಬೆಸ್ಟ್ ಫ್ರೆಂಡ್ಸ್. ಆದರೆ ಅವ್ರ ಪೊಸೆಸಿವ್ ನೇಚರಿಂದಾಗಿ ನಾನು ಎಲ್ಲರೂ ಅನುಮಾನ ಪಡುತ್ತಾರ, ನಾನು ಕೂಡ ಅನುಮಾನ ಪಟ್ಬಿಟ್ಟೆ. ಅದನ್ನು ಹೋಗಿ ಡೈರೆಕ್ಟಾಗಿ ಅವ್ರನ್ನ ಕೇಳ್ಬಿಟ್ಟೆ. ಅವ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ರು, ಅವ್ರಿಗೆ ಎಷ್ಟು ಹರ್ಟ್ ಆಗೋಯ್ತು ಗೊತ್ತಾ? ನಾನು ಆಡಿದ ಮಾತುಗಳನ್ನ ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ ದೊಡ್ಡಪ್ಪ, ನನ್ನ ಪಾಪ ಪ್ರಜ್ಞೆ ಕಾಡ್ತಿದೆ. ಅಂತ ಒಳ್ಳೆ ಸ್ನೇಹ ಸಂಬಂಧದ ನಡುವೆ ನನ್ಗೆ ಎಂಥ ಕೆಟ್ಟದಾಗಿ ಯೋಚನೆ ಮಾಡಿಬಿಟ್ಟೆ ಅಂತ ನನ್ನ ಬಗ್ಗೆ ಅಸಹ್ಯ ಆಗ್ತದೆ ಅಂತ ಅನ್ಕೋತಿದ್ದಾಳೆ. ಆದರೆ ಇಲ್ಲಿ ದೊಡ್ಡಪ್ಪಂಗೆ ಸತ್ಯ ಗೊತ್ತದೆ, ತನ್ನ ಮೊಮ್ಮ ಮಗಳು ತಪ್ಪು ತಿಳ್ಕೊಂಡಿಲ್ಲ, ಆದರೆ ಅವರು ಮುಚ್ಚಿಡ್ತಿದ್ದಾರೆ ಅಂತ. ಅವರೇ ವೈಷ್ಣವ್ಗೂ ಕೂಡ ಹೇಳಿದ್ರು ಮುಚ್ಚಿಡು ಅಂತ. ಹಾಗಾದರೆ ಇಲ್ಲಿ ಸತ್ಯ ಗೊತ್ತಿದ್ರು ಕೂಡ ಲಕ್ಷ್ಮಿನ ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ಫೈನಲಿ ಲಕ್ಷ್ಮಿನ ಸಮಾಧಾನ ಫೈನಲಿ ಲಕ್ಷ್ಮೀಲಿ ಇರ್ತಕ್ಕಂಥದ್ದು ವೈಷ್ಣವ್ಗೆ ಗೊತ್ತಾಗುತ್ತೆ. ವೈಷ್ಣವ್ ಕೂಡ ಬರ್ತಾರೆ. ನಂತರ ಈ ಕಡೆ ವೈಷ್ಣವ್ ಹತ್ರ ದೊಡ್ಡಪ್ಪ ಕೂಡ ಮಾತಾಡ್ತಾರೆ. ಯಾವತ್ತೂ ಕೂಡ ಇದು ಆಚೆ ಬರಬಾರ್ದು ಅಂತಾನೆ ಹೇಳ್ತಾರೆ. ಫೈನಲಿ ಲಕ್ಷ್ಮಿ ಹಾಗೆ ವೈಷ್ಣವ್ ಇಬ್ರು ಕೂಡ ಮನೆಗೆ ಒಟ್ಟಿಗೆ ಬರ್ತಾರೆ. ಇದು ನೋಡಿ ಕಾವೇರಿಗೆ ಶಾಕ್ ಆಗುತ್ತೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.